ಎಲ್ಲರಿಗೂ ನನ್ನ ಬೆಳಗಿನ ಜಾವದ ನಮಸ್ಕಾರ. ಎರಡನೆಯ ಮಹಾನವಮಿಯ ನವರಾತ್ರಿ ಎರಡನೆಯ ದಿನ ಬ್ರಹ್ಮಚಾರಿಣಿ. ಇವತ್ತಿನ ದಿನ ಕೆಂಪು ಸೀರೆಯನ್ನು ಧರಿಸಿ, ಕೆಂಪು ವಸ್ತ್ರವನ್ನು ಧರಿಸಿ ನಾವು ಇವತ್ತು ಪೂಜೆಗೆ ಸಜ್ಜಾಗಿ ಹೋಗುತ್ತಿರುವುದನ್ನು ನಿಮಗೆ ನಾ ತೋರ್ಸಾಕತ್ತೀನಿ ನೋಡ್ರಿ. ಇವತ್ತು ದಿನಂಪ್ರತಿ ಮಾಡುವಂಗೆ ಎಲ್ಲ ಮಾಡಿ, ವರ್ಷದಲ್ಲಿ ಪೂಜೆ ಅದೆಲ್ಲ ಮಾಡಿಕೊಂಡು, ತುಳಸಿ ಪೂಜೆ ಮಾಡಿಕೊಂಡು ಈಗ ನಾ ದೇವಸ್ಥಾನಕ್ಕೆ ಹೋಗೋದೆಲ್ಲ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ.
दुर्गा माता की जय। नारी शक्ति, राष्ट्र शक्ति। नारी शक्ति, राष्ट्र शಕ್ತಿ।
ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಕಡೆ ಎಲ್ಲ ನಿಮಗೆಲ್ಲ ಗೊತ್ತೈತಿ, ನಾರಿ ಶಕ್ತಿ ಹೆಂಗೆ ಅನ್ನೋದು ನಿಮಗೆ ನಾವು ತೋರಿಸಿದ್ದೀವಿ. ಈಗ ನಾವೆಲ್ಲ ಟೈಪ್ ಒಕ್ಕಡದಿಂದ ನಾವೆಲ್ಲ ಘೋಷಣೆಯನ್ನು ನಿಮಗೆ ತೋರ್ಸಾಕತ್ತೀವಿ ನೋಡಿರಿ. ನಾರಿ ಶಕ್ತಿ ರಾಷ್ಟ್ರಶಕ್ತಿ ಅಂತ ಹೇಳೋದ್ರ ಮೂಲಕ ನಾವೆಲ್ಲ ಪೂಜೆಗಿನ ತೋರ್ಸೀವಿ. ನಾನು ಅದನ್ನು ಫಸ್ಟ್ ಅಷ್ಟೇ ಹಾಕೀನಿ ರೀ ಅದನ್ನು. ಆಮೇಲೆ ಮನೆದಿಂದ ಬಂದು ಫಸ್ಟ್ ಟೈಮ್ ಮೌನಾಚರಣೆ ಇರ್ತದಲ್ಲ, ಬಂದು ಪೂಜೆ ಎಲ್ಲ ಮುಗಿಸ್ಕೊಳಕತ್ತೀವಿ. ಬನ್ನಿ ಕಾಳಮ್ಮಂದು ಪೂಜೆ ಎಲ್ಲ ಮುಗ್ಸಾಕತ್ತೀವಿ ನೋಡಿರಿ. ಆರತಿ ಧೂಪ ದೀಪಗಳಿಂದೆಲ್ಲ ನಾವೆಲ್ಲ ನಮಸ್ಕರಿಸಿ, ಭಕ್ತಿಯಿಂದ ನಾವು ಏನು ಸಂಕಲ್ಪ ಇರ್ತೈತಲ್ಲ ಅದನ್ನು ನಾವು ದೇವಿ ಮುಂದೆಲ್ಲ ಅರ್ಪಣೆ ಮಾಡಿ, ನಮಸ್ಕಾರ ಅದೆಲ್ಲ ಮಾಡ್ಕೊ ಪ್ರದಕ್ಷಿಣೆ ಹಾಕಿ ನಮ್ಮ ಪೂಜೆ ಇವತ್ತಿಂದು ಮುಗಿಸಕತ್ತೇನೆ ರೀ. ನಾನು ಮುಗಿಸ್ಕೊಂಡು ಹಂಗೆ ಎಲ್ಲ ಪ್ರತಿಯೊಬ್ರದ್ದು ವಿಡಿಯೋ ತೊಗೊಳತ್ತೀನಿ. ನಿಮ್ಗೆ ಪ್ರತಿದಿನ ತೋರ್ಸಾತ್ತೀವಿ ನೋಡಿರಿ, ನಮ್ಮ ಬನ್ನಿ ಕಾಳಮ್ಮನ ಸೀರೆ ಹೆಂಗೆ ಉಡ್ಸೀವಿ ಅನ್ನೋದು ಎಷ್ಟು ಚಂದಾಗ್ಯದ. ಪೂಜೆದಂಕರ ನೋಡ್ರಿ ಮನದಟ್ಟ ಇಷ್ಟು ರೋಮಾಂಚನ ಅನ್ನಿಸ್ತದಲ್ಲ, ದೇವಿ ಪೂಜೆ ಶಕ್ತಿ ಅದ ನೋಡಿರಿ. ದಿನಂಪ್ರತಿ ನಮಗೆ ಏಳಕ್ಕೆ 3 ಗಂಟೆದಿಂದ 4 ಗಂಟೆ, 4 ಗಂಟೆದಿಂದ 5 ಗಂಟೆ ಯಾವಾಗೂ ಎದ್ದು ಪೂಜೆ ಮಾಡೋದಂದ್ರೆ ಅಷ್ಟು ಸಂಭ್ರಮ ನೋಡಿರಿ. ಅದ್ರಾಗ ಇದು ಬೆಳಗಿನ ಬೆಳಗ್ಗೆ ಆಗೋದ್ರಾಗನ ಪೂಜೆ ಆಗ್ಬೇಕಲ್ರಿ ಇದು. ಹೀಗಾಗಿ ಸ್ವಲ್ಪ ಜಲ್ದಿನೇ ಎದ್ದು ಎಲ್ಲ ಪೂಜೆ ಅದು ಎಲ್ಲ ಫಸ್ಟ್ ಮನೆ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಮುಂದುವರಿಬೇಕಾಗ್ತೈತಿ. ಹೀಗಾಗಿ ಜಲ್ದಿನೇ ಏಳ್ಬೇಕಾಕ್ಕದ ನೋಡಿರಿ. ಪ್ರತಿದಿನ ಇಷ್ಟು ಇದೆಲ್ಲನ ಮಾಡ್ಕೋತ ಬರ್ತೀವಿ ನೋಡಿರಿ. ನಮ್ಮ ದೇವಿ ಮರಗಾಂಬಿಕಾ ತಾಯಿ ದೇವಿ ಘಟಸ್ಥಾಪನ ಆಗ್ಯದ ನಿನ್ನೆನ. ಅದನ್ನೆಲ್ಲ ನೋಡಿರಿ, ನೀವು ನೋಡಿ ಆಶೀರ್ವದಿಸ್ಕೋರಿ, ನೀವೆಲ್ಲ ಆಶೀರ್ವಾದ ತಗೋರಿ. ಉಡಿ ತುಂಬೋತೀವಿ ಆಮೇಲೆ ಹೇಳಿವಲ್ಲ, ಅರ್ಶಿನ ಕುಂಕುಮ ಕೊಡ್ತೀವಿ ಎಲ್ಲರಿಗೂ ಅಂತ ಹೇಳಿ ಅರ್ಶಿನ ಕುಂಕುಮ ಕೊಡಾಕತ್ತೀವಿ. ಪೂಜೆ ಎಲ್ಲ ಮುಗ್ದಿಂದ ನಾವು ಒಳಗೆ ದೇವಸ್ಥಾನ ಒಳಗೆ ಬಂದು ದೇವಿ ಪೂಜೆ ಅದು ಎಲ್ಲ ಮುಗಿಸ್ಕೊಂಡು ಹಂಗೆ ಮುಗಿದವ್ರು ಮುಗ್ದವ್ರು ಎಲ್ಲರೂ ಈ ಟೈಪ ಸಾಲಾಗಿ ಕುತ್ಕೋತೀವಿ ರೀ. ಎಲ್ಲರೂ ಕುತ್ಕೊಂಡು ಅರ್ಶಿನ ಕುಂಕುಮ ಕೊಟ್ಟು ಆಮೇಲೆ ದೇವಿ ಮುಂದೆ ಏನು ಉಡಿ ಇರ್ತಾವಲ್ಲ, ಅವು ಉಡಿಗಳೆಲ್ಲ ಕುತ್ಕೊಂಡು ನಾವು ಅಷ್ಟರು ಆಮೇಲೆ ಉಡಿ ಹಾಕ್ಕೊಂಡು ಹೋಗ್ತೀವಿ ನೋಡಿರಿ. ಎಲ್ಲರೂ ಕೂತು ನಾವು ನೋಡಿರಿ ದೇವಿಗೆ ಈಗ ನಾವು ಒಂದೆರಡು ಹಾಡು ಹಾಡ್ತೀವಿ ಎಲ್ಲ ಮಂಗಳಾರತಿ ಒಂದಿಗೆ. ಮತ್ತು ನಿಮಗೆ ಇದು ಹೆಚ್ಚಿಗೆ ಇನ್ನೂ ನೋಡಬೇಕಪ್ಪ ಅನಿಸಿದ್ರೆ ಡಿಟೇಲ್ವಾಗಿ ಎಲ್ಲ ಹಾಡಿನ ಮುಖಾಂತರವಾಗೆಲ್ಲ ನೋಡಬೇಕಾಗಿದ್ರೆ ಲೈವ್ ಒಳಗೆ ಇರ್ತೈತಿ, ಲೈವ್ ಒಳಗೆ ಓಪನ್ ಮಾಡಿ ನೋಡ್ಬೋದು ರೀ ನೀವು.
ನೋಡ್ರಿ, ನಾವು ಹಂಗೆ ಆಮೇಲೆ ಮನರಂಜನಾ ಕಾರ್ಯಕ್ರಮ ಅಂದ್ರೆ ನಾವು ಇದು ಹಾಕೋದ್ರ ಮೂಲಕ ದೇವಿ ಮುಂದೆ ಒಂದೆರಡು ಹೆಜ್ಜೆ ಕುಣಿತ ಹಾಕ್ಬೇಕಂತ ಹೇಳಿ ನಾವು ಪ್ರತಿದಿನ ಒಂದೆರಡು ಹೆಜ್ಜೆ ಕುಣಿತ ಹಾಕಿ ನೃತ್ಯ ಮಾಡಿ ಬರ್ತೀವಿ ನೋಡಿರಿ. ಇದೊಂದು ದೇವಿ ಇದು ಇಷ್ಟಪಡುವಂಥ ಇದು ಇರ್ತದಂತ್ರಿ. ನಾವು ಹಂಗೆ ಬರಕ್ಕೆ ಬರಂಗಿಲ್ಲ ಅಂಥೇಳಿ ಒಂದೆರಡು ನೃತ್ಯ ಅದು ಮಾಡಿ ಸ್ಟೆಪ್ ಹಾಕಿ ಬರ್ತೀವಿ ನೋಡಿರಿ ನಾವು. ನೀವು ದಿನಂಪ್ರತಿ ತೋರಿಸ್ತಿರ್ತೀವಿ. ನೀವು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರವ್ರು ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟ್ ಬಾಕ್ಸ್ ಒಳಗೆ ಹಾಕಿ ಬರ್ರಿ. ಹೆಚ್ಚಿನ ಇದಕ್ಕೆ ನೋಡ್ಬೇಕಂತಂದ್ರೆ ಇನ್ನೂ ಸಾಕಷ್ಟು ವಿಡಿಯೋಗಳು ಅದಾವು. ಲೈವ್ ಓಪನ್ ಮಾಡಿ ನೋಡಿರಿ, ಅಲ್ಲೆಲ್ಲ ಪ್ರತಿಯೊಂದೂ ತೋರಿಸ್ತಿರ್ತೀವಿ ನೋಡಿರಿ. ಇಲ್ಲಿ ರೆಕಾರ್ಡ್ ಕೊಟ್ಟಿಲ್ಲ, ಹಂಗೆ ಹೇಳಕತ್ತೀನಿ ನೋಡಿರಿ. ನಾವೆಲ್ಲರೂ ಇಷ್ಟು ಹುಮ್ಮಸ್ಸಿಂದ ಪ್ರತಿ ದಿನಾನು ಇಷ್ಟು ಪೂಜೆ ಎಲ್ಲ ಕಂಟಿನ್ಯೂ ಮಾಡಿಕೊಂಡು ಒಂದೆರಡು ಮಾತಾ ಮುಂದೆ ಎಷ್ಟು ಖುಷಿಯಿಂದ ಹೆಜ್ಜೆ ಹಾಕಿ ಬರ್ತೀವಿ ನೋಡಿರಿ. ನಿಮಗೆಲ್ಲ ಹೆಂಗೆ ಅನಿಸ್ತೈತೆ ಅನ್ನೋದು ಒಂದು ನಮ್ಗೆ ಕಾಮೆಂಟ್ ಬಾಕ್ಸ್ ಒಳಗೆ ಲೈಕ್ ಹಾಕಿ ತಿಳಿಸ್ರಿ. ಹಂಗೆ ನಿಮ್ಗೆ ಲೈಕ್ ಆದ್ರೆ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಆಗಿರಿ. ನಾನು ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ನಾ ತೋರಿಸ್ಕೋತ ಹೋಗಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ಬೇಕು ಅನ್ನೋ ಅಷ್ಟ್ರಾಗ ಹೋಗಿದ್ದೀವಿ. ಮನೆಗೆ ಹೋಗಿ ಸ್ವಲ್ಪ ಚಹಾದೆಲ್ಲ ಕುಡಿದು ನಮ್ಮ ಸಿಸ್ಟ್ರ್ ಫೋನ್ ಹಚ್ಚಿದಾರೆ ರೀ. ಹಚ್ಚಿ ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋನು ಬರ್ತೇವೆ ಮತ್ತೆ ರೆಡಿಯಾಗಿ ನಾವು ಇಲ್ಲಿದ ಯಾವ ದೇವಸ್ಥಾನಪ್ಪ ಅಂದ್ರೆ ಮೀನಾಕ್ಷಿ ಚೌಕ್ ಒಳಗೆ ರೀ ಇದು. ವಿಜಯಾಂಬ ದೇವಸ್ಥಾನ ಇದು ಶಾಹು ನಗರ ಒಳಗೆ ಬರ್ತೈತೆ ನೋಡ್ರಿ. ಇದು ಶಾಹು ನಗರ ಅಂತ ಹೇಳಿ ಭಾಳ ಪ್ರಸಿದ್ಧಿ ದೇವಸ್ಥಾನ ನೋಡ್ರಿ ಇದು. ನಮ್ಮ ವಿಜಯಪುರ ಒಳಗೆ, ಉತ್ತರ ಕರ್ನಾಟಕದ ವಿಜಯಪುರ ಒಳಗೆ ಬರ್ತೈತ್ರಿ ಇದು. ಇಷ್ಟು ಹೋದ ತಕ್ಷಣನ ನಾವು ಅಲ್ಲಿ ಹೋಗೋದ್ರೊಳಗನ ಮಂಗಳಾರತಿದೆಲ್ಲ ಸಜ್ಜು ನಡೆದೈತ್ರಿ. ನನಗಂತೂ ಯಾವುದೇ ದೇವಸ್ಥಾನಕ್ಕೆ ಹೋಗೋದ್ರಾಗನ ಮಂಗಳಾರತಿ ಅದು ನಡ್ದಿತ್ತಂದ್ರೆ ಭಾಳ ಖುಷಿ ಆಗ್ತೈತೆ ನೋಡ್ರಿ. ನನಗೆ ಯಾವಾಗಲೂ ಏನೋ ಒಂದು ಸಮಾಧಾನ ರೀ. ನಾವು ಹೋಗೋದಕ್ಕನ ಮಂಗಳಾರತಿ ತಯಾರಿ ನಡ್ದಿತ್ತು ರೀ. ಎಲ್ಲ ಪೂಜೆ ನಡೆದಿತ್ತು, ಪೂಜೆ ಆಗಿಂದ ಮಂಗಳಾರತಿ ಇತ್ತು. ನಾವು ಕರೆಕ್ಟಾಗಿ ಹೋದೆವು ನೋಡಿರಿ. ಇಲ್ಲಿ ಹೋಗಿ ನಾವೆಲ್ಲ ದರ್ಶನ ತಗೊಂಡು ಬರ್ಬೇಕಾದ್ರೆ ಇಷ್ಟು ಮಂಗಳಾರತಿ ಅದು ಭಾಳ ಚಂದ ಮಾಡ್ತಾರೆ. ಮನದಟ್ಟು ಆಗುವಂಗೆ ನೀವು ಕೇಳಿರಿ, ಅದನ್ನು ಮನಸ್ಸು ಕೊಟ್ಟು ತಾಯಿ ಆಶೀರ್ವಾದ ತಗೋರಿ. ಎಲ್ಲ ಎಲ್ಲ ಒಳಗೆ ಇಡ್ತಾರೆ ನೋಡಿರಿ. ನಾನು ನಿಮಗೆಲ್ಲ ಮಂಗಳಾರತಿ ಕೇಳಿಸ್ತೀನಿ. ನಮಗಂತೂ ದೇವಸ್ಥಾನಕ್ಕೆ ಕೆಲವೊಬ್ರಿಗೆ ಹೋಗೋದಾಗ್ತೈತಿ, ಕೆಲವೊಬ್ರಿಗೆ ಹೋಗೋದಾಗಂಗಿಲ್ಲ. ಹೋಗ್ಲಾರ್ದವರು ಈ ವಿಜಯಾಂಬ ದೇವಸ್ಥಾನ ಏನು ಅದರ್ಲ, ವಿಜಯನ್ನ ಪ್ರಸನ್ನ ಮಾಡುವಳಂಥ ದೇವಿ ರೀ. ಅದಕ್ಕೆ ನೀವು ಒಮ್ಮೆ ಇದನ್ನು ಮಂಗಳಾರತಿಯನ್ನು ಲಕ್ಷ್ಯ ಕೊಟ್ಟು ಕೇಳಿ ನೀವು ಧನ್ಯರಾಗ್ರಿ, ಪುನೀತರಾಗ್ರಿ. ನೀವು ತಾಯಿ ಆಶೀರ್ವಾದ ಪಡ್ಕೋರಿ. ಎಲ್ಲ ಮಂಗಳಾರತಿಗಳು ಭಾಳ ಚಂದ ಮಾಡಿರ್ತಾರೆ ಇಲ್ಲಿ. ವಿಜಯಾಂಬ ದೇವಿ, ಶ್ರೀ ವಿಜಯಾಂಬ ದೇವಿ ದೇವಸ್ಥಾನ ನೋಡ್ರಿ. ಆಗಲೇ ಹೇಳಿದ್ದೆಲ್ಲ ಇದು ಮೀನಾಕ್ಷಿ ಚೌಕ, ಶಾಹು ನಗರ ಒಳಗೆ ಬರ್ತೈತ್ರಿ, ವಿಜಯಪುರ ಒಳಗೆ ಇದು.
ತಕ್ಷಣ ದೇವಿ ಗರ್ಭಗುಡಿದು ಅದು ಏನು ಪರ್ದೆ ಹಾಕಿದ್ರಲ್ಲ, ಅದು ಸರ್ಸನನ ಏನೈತ್ರಿ, ದೇವಿದು ಫುಲ್ ಎಲ್ಲ ಧೂಪದಿಂದೆಲ್ಲ ಪೂಜೆ ಕಂಗೊಳಿಸುವಂಗೆ ಇರ್ತದೆ ನೋಡ್ರಿ. ನೋಡ್ರಿ, ಅವ್ರು ಎಷ್ಟು ಚಂದ ಅಲ್ಲಿ ಮಂಗಳಾರತಿ ಅದು ಮಾಡುವಾಗ ಒಮ್ಮೆ ರೋಮಾಂಚನ ಆಗ್ಬಿಡುತ್ತೆ ನೋಡ್ರಿ. ಒಂದು ಕ್ಷಣ ಸಾಕ್ಷಾತ್ ದೇವಿನ ಪ್ರಸನ್ನ ಆದ್ಲೇನೋ ಅನ್ನೋ ಭಾವನೆ ಬಂದ್ಬಿಡುತ್ತೆ ನೋಡ್ರಿ. ಇಷ್ಟು ಮನಸ್ಸಿಗೆ ನೆಮ್ಮದಿ ಸಮಾಧಾನ ಆಯ್ತಂದ್ರೆ ದೇವಿ ದರ್ಶನ ತಗೊಂಡು. ನೀವೂ ದರ್ಶನ ತಗೋರಿ. ನಾನು ಭಾಳ ಟೈಮ್ದಿಂದ ನಿಮಗೆ ಹಂಗೆ ತೋರಿಸ್ಕೋತ ಇರ್ತೀನಿ ನೋಡ್ರಿ ಅದನ್ನು. ನೀವು ಒಂದು ಟೈಮ್ ಲಕ್ಷ ಕೊಟ್ಟು ದರ್ಶನ ತಗೋರಿ. ತಾಯಿ ಆಶೀರ್ವಾದ ಭಾಳ ಈ ನವರಾತ್ರಿ ಒಳಗೆ. ಈ ಟೈಮ್ ಎಲ್ಲ ದೇವಿ ದರ್ಶನಗಳು ಭಾಳ ಪ್ರಮುಖವಾದ. ಅವತ್ತು ಇವತ್ತು ಮಾತ್ರ, ಮತ್ತು ಮಂಗಳವಾರ ಅಲ್ರಿ ಇವತ್ತು, ತೀರಾ ನಮಗೆ ಸಿದ್ಧಿ, ಏನೋ ನಾವು ಬೇಡ್ಕೊಂಡಿದ್ದೆಲ್ಲ ಸಿದ್ಧಿ ಆಗಿರ್ತದೆ ರೀ. ಅದಕ್ಕೆ ನೀವು ದೇವಿ ದರ್ಶನ ತಗೊಂಡು ಪುನೀತರಾಗಿರಿ, ಧನ್ಯರಾಗಿರಿ ನೀವು. ಪೂಜೆ ಆದ ತಕ್ಷಣ ಹಂಗೆ ಪೂಜೆ ನಡೀತನ ಹಂಗೆ ಮಂದಿ, ಅಷ್ಟೊಂದು ಮಂದಿ ಬರಕತ್ತರ ನೋಡ್ರಿ. ನಾವು ಹೋಗುವಾಗ ಅಷ್ಟು ಜನ ಇರಲಿಲ್ಲ ಅಂದರು, ಆಮೇಲೆ ಮಂಗಳಾರತಿ ನಡಿಯೋ ಟೈಮ್ಗೆ ನೋಡಕತ್ರ ಎಲ್ಲ ದೇವಸ್ಥಾನ ತುಂಬಿಟ್ಟಿತ್ತು ನೋಡ್ರಿ. ಅಷ್ಟು ದೇವಿಗೆ ಇಲ್ಲೆಲ್ಲ ಬಂದು ಆ ಪೂಜೆ ಟೈಮ್ಗೆ ಎಲ್ಲರೂ ಬರ್ತಾರೆ ನೋಡ್ರಿ. ನಿಮ್ಗೆ ತೋರ್ಸಾಕತ್ತೀನಿ. ಇಷ್ಟು ಜನ ಬಂದಿತ್ತಂದ್ರು ನನಗೆ ಇನ್ನೂ ಅಲ್ಲಿ ವಿಡಿಯೋ ಮತ್ತು ಫೋಟೋ ಅಲವಿಲ್ಲ. ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ನೋಡಿಕೊಂಡು ತೋರ್ಸಕ್ಕೆ ಪ್ರಯತ್ನ ಮಾಡಿ ನಿಮಗೆ. ಆದ್ರೂ ಮಾಡ್ಕೊಂಡೀನಿ, ಯಾರೇನು ಅಂದಿಲ್ಲ. ಆದ್ರೆ ಅಲ್ಲಿ ಬೋರ್ಡ್ ಹಾಕಿದ್ರಿಂದ ನಾವು ಮಾಡೋದು ತಪ್ಪಾಗ್ತೈತಲ್ಲ, ಆದರೂ ಮಾಡಿಕೊಂಡು ನಿಮಗೆ ತೋರ್ಸಕ್ಕೆ ಪ್ರಯತ್ನ ಮಾಡಾಕತ್ತೇನೆ ನೋಡ್ರಿ. ನೋಡ್ರಿ, ದೇವಿ ಶಕ್ತಿ ಭಾಳ ಇದು ಇದ್ದಿದ್ದು ಅದ ಅಂಥೇಳಿ, ಶಕ್ತಿ ದೇವತೆ ಅಂಥೇಳಿ ನಿಮಗೂ ದರ್ಶನ ಇದು ಮಾಡತ್ತೀನಿ ನೋಡ್ರಿ.
ಕಾಮಾಕ್ಷಿ ಮೀನಾಕ್ಷಿ ವಿಶಾಲಾಕ್ಷಿ ಭಗವತಿ ಪಾರ್ವತಿ ನೀನಮ್ಮ.
ಭವಾನಿ, ಜಗದಂಬಾ ಭವಾನಿ, ಅಂಬಾ ಭವಾನಿ, ಜಗದಂಬಾ ಭವಾನಿ.
ಅನ್ನಪೂರ್ಣೇಶ್ವರಿ ಎಡೆ ಜೋಗೇಶ್ವರಿ ಕೌಮಾರಿ ನೀ ಮಾರಮ್ಮ. ಅನ್ನಪೂರ್ಣೇಶ್ವರಿ ಎಡೆ ಜೋಗೇಶ್ವರಿ ಕೌಮಾರಿ ನೀ ಮಾರಮ್ಮ. ವಜ್ರೇಶ್ವರಿ ನೀ ಮಾಹೇಶ್ವರಿ ನೀ, ವಜ್ರೇಶ್ವರಿ ನೀ ಮಾಹೇಶ್ವರಿ ನೀ ಯೋಗೀಶ್ವರಿ ನೀ ಜಗದಾಂಬ ಅಂಬಾ ಭವಾನಿ, ಜಗದಂಬಾ ಭವಾನಿ, ಅಂಬಾ ಭವಾನಿ, ಜಗದಂಬಾ ಭವಾನಿ. ಭ್ರಮರಾಂಬ ನೀ ನಿಮಿಷಾಂಬ ನೀ ತ್ರಿಕಾಳಿ ದುರ್ಗೆ ಮಲಗಮ್ಮ.
ಭ್ರಮರಾಂಬ ನೀ ನಿಮಿಷಾಂಬ ಶ್ರೀಕಾಳಿ ದುರ್ಗೆ ಮರಗಮ್ಮ. ಮಾರಿಕಾಂಬ ಚಾಮುಂಡಿ ನೀನೇ, ಮಾರಿಕಾಂಬ ಚಾಮುಂಡಿ ನೀನೇ ಸರ್ವ.
ಎಲ್ಲ ಹಾಡುಗಳನ್ನು ಸ್ವಲ್ಪ ಸ್ವಲ್ಪ ನಿಮಗೆ ಅಷ್ಟೇ ತೋರಿಸ್ಕೊತ ಹೋಗ್ತೇನೆ ನೋಡಿರಿ. ನನಗಂತೂ ಭಾಳ ಅವೆಲ್ಲ ಮಂಗಳಾರತಿ ಹಾಡುಗಳು ಕೇಳಿ ಭಾಳ ಇಷ್ಟ ಅದು ನೋಡಿರಿ ದೇವಿ ಮೇಲೆ. ನೀವು ಒಮ್ಮೆ ಕೇಳಿರಿ. ಇವತ್ತು ಮಂಗಳವಾರ ದಿನ ದೇವಿಯ ದರ್ಶನ ಎಲ್ಲರಿಗೂ ಮುಖ್ಯವಾಗಿದ್ದದ್ದು, ಪ್ರಮುಖವಾಗಿದ್ದ. ಅದರಿಂದ ನೀವು ಇಲ್ಲಿ ವಿಜಯಾಂಬಾ ದೇವಿಯ ದರ್ಶನದೊಂದಿಗೆ ನೀವು ಆಶೀರ್ವಾದ ತಗೋರಿ. ತಾಯಿಯಲ್ಲಿ ಏನದ ಸಂಕಲ್ಪನ ನೀವು ಮಾಡಿಕೊಂಡು ಇಲ್ಲಿ ನಮ್ಮ ಲಾಗ್ ಒಳಗೆ ನೀವು ತಗೋಬೋದು ನೋಡಿರಿ. ಹೇಳ್ದಂಗೆ ನೋಡಿರಿ, ತಾಯಿ ದರ್ಶನ ನೋಡಿರಿ ಹೆಂಗೆ ಕಾಣತೈತಿ. ಆದರೂ ಅಷ್ಟರೊಳಗೆ ನಿಮಗೆ ಭಾಳ ಪ್ರಯತ್ನ ಮಾಡಾಕತ್ತೇನೆ ರೀ ತೋರಿಸ್ಬೇಕಂತ ಹೇಳಿ. ಇಷ್ಟು ಚಂದ ಮಾಡಿದ್ರಲ್ರಿ ಎಲ್ಲ ಥರ ಮಂಗಳಾರತಿ ಅದು. ನಿಮಗೆ ನಾ ತೋರ್ಸಕ್ಕೆ ಪೂರ್ತಿ ಆಗಂಗಿಲ್ಲ ಅಂತ ಹೇಳಿ ಅಷ್ಟೇ ಎಷ್ಟು ಬೇಕು ನೋಡ್ಕೊಂಡು ತೋರ್ಸಾಕತ್ತೇನೆ ನೋಡಿರಿ. ಇಂಥ ತಾಯಿ ದರ್ಶನ, ದೇವಿ ತಾಯಿ ದರ್ಶನ ನಿಮಗೆ ಸಿಗೋದು ಕಷ್ಟ. ವಿಜಯಾಂಬ ದೇವಿಯ ಆಶೀರ್ವಾದ ನೋಡಿರಿ. ಇವತ್ತೇನೋ ಅಚಾನಕ್ ನಮ್ಮ ಸಿಸ್ಟ್ರ್ ಇದ್ರದಿಂದ ಹೋಗೋಣ ಬಂದು ನಾನು ದರ್ಶನ ತಗೊಂಡೆ. ಭಾಳ ಸಮಾಧಾನ ಆಗ್ಬಿಡ್ತು ನೋಡಿರಿ ನನಗೆ. ನನಗೆ ಬರೋದಿಲ್ಲಿ ಒಂದು ಸ್ವಲ್ಪ ಇದನ್ನೇ ಇರಲಿಲ್ಲ ರೀ, ಐಡಿಯಾನೇ ಇರಲಿಲ್ಲ ಬರ್ಬೇಕಂತ ಹೇಳಿ. ಸೊ ಮನೆಯೊಳಗೆ ಹೋಗಿ ಎಲ್ಲ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಬಂದು ಕೂತಿಂದ ಬಂದುಬಿಟ್ಟಿದ್ದೀವಿ ನೋಡಿರಿ ಹಾಗೆ.
ಮಂಗಳಾರತಿ ಬೆಳಗುವೆ ಬನ್ನಿ ತುಳಜಾ ಈಶ್ವರಿಗೆ.
ದುಷ್ಟರ ವಧಿಸಲು ಶಿಷ್ಟರ ಸಲಹಲು ಧರೆಗಿಳಿದಂತ ಶಂಕರಿಗೆ, ದುಷ್ಟರ ವಧಿಸಲು ಶಿಷ್ಟರ ಸಲಹಲು ಧರೆಗಿಳಿದಂತ ಶಂಕರಿಗೆ, ಧರ್ಮವ ಉಳಿಸಲು ಸತ್ಯವ ಮೆರೆಸಲು ಧರೆಗೆ ಬಂದಿಹಳು ತುಳಜಾಂಬೆ, ಧರ್ಮವ ಉಳಿಸಲು ಸತ್ಯವ ಮೆರೆಸಲು ಧರೆಗೆ ಬಂದಿಹಳು ತುಳಜಾಂಬೆ, ದಾನ ಧರ್ಮದ ಗುಣವ ಬೆಳೆಸಲು ನೆಲೆಸಿಹಳಿಲ್ಲಿ ವಿಜಯಾಂಬ, ದಾನ ಧರ್ಮದ ಗುಣವ ಬೆಳೆಸಲು ನೆಲೆಸಿಹಳಿಲ್ಲಿ ವಿಜಯಾಂಬ. ಭಂಡಾರ ಕುಂಕುಮ ಪಾದಕ್ಕೇರಿಸುತ್ತ ಬೇಡಲು ಮೋದವ ನೀಡುವಳು, ಭಂಡಾರ ಕುಂಕುಮ ಪಾದಕ್ಕೇರಿಸುತ್ತ ಬೇಡಲು ಮೋದವ ನೀಡುವಳು, ಭಕ್ತಿ ಭಾವದಿ ಶಿರವ ಮಣಿಯಲು ಬದುಕಲಿ ನೆಮ್ಮದಿ ಹರಿಸುವಳು, ಭಕ್ತಿ ಭಾವದಿ ಶಿರವ ಮಣಿಯಲು ಬದುಕಲಿ ನೆಮ್ಮದಿ ಹರಿಸುವಳು. ಮಂಗಳ ಆರತಿ ಬೆಳಗುವ ಬನ್ನಿ ತುಳಜಾ ಕ್ಷೇತ್ರದ ಈಶ್ವರಿಗೆ, ಮಂಗಳ ಆರತಿ ಬೆಳಗುವ ಬನ್ನಿ ತುಳಜಾ ಕ್ಷೇತ್ರದ ಈಶ್ವರಿಗೆ, ತುಳಜಾ ಕ್ಷೇತ್ರದ ಈಶ್ವರಿಗೆ, ತುಳಜಾ ಕ್ಷೇತ್ರದ ಈಶ್ವರಿಗೆ.
ಬಾತಂಗಿ ಬಾರವ್ವ ಬಾರೆ ದೇವಿಯ ಗುಡಿಗೆ ನೀ, ಬಾತಂಗಿ ಬಾರವ್ವ ಬಾರೆ ಅಂಬೆ ಗುಡಿಗೆ ನೀ, ಆರತಿ ಬೆಳಗುನು ಬಾರವ್ವ, ಮಂಗಳಾರತಿ ಬೆಳಗುನು ಬಾರವ್ವ, ಆರತಿ ಬೆಳಗುನು ಬಾರವ್ವ, ಮಂಗಳಾರತಿ ಬೆಳಗುನು ಬಾರವ್ವ. ಬ್ರಹ್ಮ ವಿಷ್ಣು ರುದ್ರರು ಹೆತ್ತ ತಾಯಿ ನೀನಮ್ಮ, ಬ್ರಹ್ಮ ವಿಷ್ಣು ರುದ್ರರು ಹೆತ್ತ ತಾಯಿ ನೀನಮ್ಮ, ರಾಜರಾಜೇಶ್ವರಿ ಎಂಬ ನಾಮದಿ ನೀನು ನೆಲೆಯಮ್ಮ, ರಾಜರಾಜೇಶ್ವರಿ ಎಂಬ ನಾಮದಿ ನೀನು ನೆಲೆಯಮ್ಮ. ಬಾತಂಗಿ ಬಾರವ್ವ ಬಾರೆ ದೇವಿಯ ಗುಡಿಗೆ ನೀ, ಬಾತಂಗಿ ಬಾರವ್ವ ಬಾರೆ ಅಂಬೆ ಗುಡಿಗೆ ನೀ, ಆರತಿ ಬೆಳಗುನು ಬಾರವ್ವ, ಮಂಗಳಾರತಿ ಬೆಳಗುನು ಬಾರವ್ವ, ಆರತಿ ಬೆಳಗುನು ಬಾರವ್ವ, ಮಂಗಳಾರತಿ ಬೆಳಗುನು ಬಾರವ್ವ. ತುಳಜಾಪುರ ಕ್ಷೇತ್ರದಲ್ಲಿ ಹುಲಿಯಾಗಿ ನೆಲೆದವಳೇ, ತುಳಜಾಪುರ ಕ್ಷೇತ್ರದಲ್ಲಿ ಹುಲಿಯಾಗಿ ನೆಲೆದವಳೇ, ಕಲ್ಲೋಳದ ಕೊಳದಲ್ಲಿ ನೀರಾಗಿ ಹರಿದವಳೆ, ಕಲ್ಲೋಳದ ಕೊಳದಲ್ಲಿ ನೀರಾಗಿ ಹರಿದವಳೆ. ಬಾತಂಗಿ ಬಾರವ್ವ ಬಾರೆ ದೇವಿಯ ಗುಡಿಗೆ ನೀ, ಬಾತಂಗಿ ಬಾರವ್ವ ಬಾರೆ ಅಂಬೆ ಗುಡಿಗೆ ನೀ, ಆರತಿ ಬೆಳಗುನು ಬಾರವ್ವ, ಮಂಗಳಾರತಿ ಬೆಳಗುನು ಬಾರವ್ವ, ಆರತಿ ಬೆಳಗುನು ಬಾರವ್ವ, ಮಂಗಳಾರತಿ ಬೆಳಗುನು ಬಾರವ್ವ. ಹೂವು ಕಾಯಿ ಹಣ್ಣನ್ನು ನಿನ್ನಯ ಉಡಿಗೆ ತುಂಬುವೆನು, ಹೂವು ಕಾಯಿ ಹಣ್ಣನ್ನು ನಿನ್ನಯ ಉಡಿಗೆ ತುಂಬುವೆನು, ಚರಣಕ್ಕೆ ಬೆಳಗುವೆನು, ಧೂಪ ದೀಪ ಬತ್ತಿಯನ್ನು ನಿನ್ನ ಚರಣಕ್ಕೆ ಬೆಳಗುವೆನು. ಬಾತಂಗಿ ಬಾರವ್ವ ಬಾರೆ ದೇವಿಯ ಗುಡಿಗೆ ನೀ, ಬಾತಂಗಿ ಬಾರವ್ವ ಮಂಗಳಾರತಿ ಬೆಳಗುನು ಬಾರವ್ವ, ಆರತಿ ಬೆಳಗುನು ಬಾರವ್ವ, ಮಂಗಳಾರತಿ ಬೆಳಗುನು ಬಾರವ್ವ. ಸುಲಭಾಗಿ ಬರುವೇನು ನಿನ್ನಯ ಅಡಿಗೆ ನಮಿಸುವೆನು, ಸುಲಭಾಗಿ ಬರುವೇನು ನಿನ್ನಯ ಅಡಿಗೆ ನಮಿಸುವೆನು, ಕರಮುಗಿದು ಬೇಡುವೆನು, ವರ ನೀಡೇ ತಾಯವ್ವ, ಕರಮುಗಿದು ಬೇಡುವೆನು, ವರ ನೀಡೇ ತಾಯವ್ವ. ಬಾತಂಗಿ ಬಾರವ್ವ ಬಾರೆ ದೇವಿಯ ಗುಡಿಗೆ ನೀ.
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳಕತ್ತೇನೆ ರೀ. ನೀವು ಯಾರು ದೇವಿ ಇಷ್ಟ ಭಕ್ತರೋ ಏನೋ ಗೊತ್ತಿಲ್ಲ, ಆದರೂ ನನಗೆ ಇಷ್ಟ ಪ್ರಕಾರ ನಾನು ಇದೆಲ್ಲರೂ ಇಷ್ಟಪಡ್ತಾರೆ ಅಂಥೇಳಿ ಲಾಗ ನಿಮಗೆ ತೋರ್ಸಕ್ಕೆ ಪ್ರಯತ್ನ, ಭಾಳ ಪ್ರಯತ್ನ ಮಾಡಿ ತೋರ್ಸಕ್ಕೆ ಹತ್ತೀನಿ ನೋಡಿರಿ. ಅದಕ್ಕೆ ಒಂದು ನಿಮ್ದು ಲೈಕ್ ಇರಲಿ, ಶೇರ್ ಮಾಡಿರಿ ಹಂಗೆ ನಿಮಗೆ ಲೈಕ್ ಆಗಿತ್ತಪ್ಪ ಅಂದ್ರೆ.
ಆಮೇಲೆ ಇದೆಲ್ಲ ಮಂಗಳಾರತಿ ಆಗುಂದ ನಾವೇನು ದೇವಿ ಇದೆಲ್ಲ ದರ್ಶನ ತಗೊಂಡು ನಾನು ಅಲ್ಲಿ ಇಬ್ಬರಿಗೆ ಅಲ್ಲೇ ದೇವಿಗೆ ಒಂದೆರಡು ಉಡಿ ಕೊಟ್ಟೆ. ಸುಮ್ಮ ಅಷ್ಟು ಇದ್ದಿದ್ದು ಒಯ್ದಿದ್ದೆ ರೀ ಉಡಿ ರೀ. ಒಯ್ದು ಆಮೇಲೆ ನಮ್ಮ ಸಿಸ್ಟ್ರಿಗೆ, ಆಮೇಲೆ ಇನ್ನೊಬ್ರು ಅಲ್ಲೇ ಒಬ್ಬರಿಗೆ ಕರೆಸಿ ಇಬ್ಬರಿಗೆ ಉಡಿ ತುಂಬಿದೆ. ನನಗೆ ಮನೆಯಿಂದ ಎಲ್ಲ ಸುಮ್ಮ ಎಷ್ಟು ಆಗ್ತೈತೆ ಅಷ್ಟು ಸಾಧ್ಯ ಆದಷ್ಟು ಒಯ್ದು ಉಡಿ ತುಂಬಾಕತ್ತೆ ನೋಡಿರಿ. ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ಉಡಿ ತುಂಬಾಕತ್ತೆ. ಆಮೇಲೆಲ್ಲ ಗದ್ದಲ ಹೋಗಿಂದ ಸ್ವಲ್ಪ ಕೂತು ನಿವಾಂತ ಒಂದೆರಡು ಫೋಟೋದು ತೆಗೆಸ್ಕೊಂಡು ಬಂದೆ ನೋಡಿರಿ. ನಮ್ಮ ಸಿಸ್ಟ್ರ್ ಅಂತ ಹೇಳಿದ್ನಲ್ಲ, ಇವಳ ರೀ, ಇವಳು ನಾನು ಕೂಡೇನ ಹೋಗಿದ್ದೀವಿ ದೇವಸ್ಥಾನಕ್ಕೆ. ನೋಡಿರಿ, ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಒಳಗಿನ ಪದ್ಧತಿಗಳು ನಿಮಗೆಲ್ಲ ಹೆಂಗೆ ಅನಿಸ್ತಾವ, ನಿಮ್ಮ ಕಡೆ ಪದ್ಧತಿ ಹೆಂಗೆ ಅದಾವ, ನೀವು ಯಾವ ಕಡೆಯವ್ರು ಅನ್ನೋದೆಲ್ಲ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ಕೊತೀರಿ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ, ಫಸ್ಟ್ ಉಡಿ ತುಂಬಿ ಆಮೇಲೆ ನಾವು ಒಂದು ಸ್ವಲ್ಪ ಪ್ರಸಾದ ಕೊಟ್ಟು ಎಲ್ಲ ಖುಷಿದಿಂದ ಮನೆಗೆ ಬರ್ತೀವಿ ರೀ. ನೀವು ಇಷ್ಟೊತ್ತಕ ಎಲ್ಲ ವಾಚ್ ಮಾಡಿದ್ದಕ್ಕೆ ನಿಮಗೂ thank you, thank you so much, ಧನ್ಯವಾದಗಳು. ಹಾಗೆ ಆಮೇಲೆ ಪ್ರದಕ್ಷಿಣೆ ಹಾಕ್ತೀವಿ, ಒಂದೆರಡು ಪ್ರದಕ್ಷಿಣೆ ಹಾಕಿ ಬರುವಾಗ ನಿಮಗಿದೊಂದು ಪಲ್ಲಕ್ಕಿ ತೋರ್ಸಾತೀವಿ. ಇದೆಲ್ಲ ಬೆಳ್ಳಿದಿಂದ ತಯಾರಾಗಿದ್ದಂತೆ, ಇದು ಬೆಳ್ಳಿ ರೀ, ಬೆಳ್ಳಿದತ್ರಿ ಪಲ್ಲಕ್ಕಿ ಇದು. ನೋಡಿರಿ, ಪಲ್ಲಕ್ಕಿ ದರ್ಶನ ಮಾಡಿಸ್ತೇನೆ ನಿಮಗೆ, ಮಾಡ್ಕೋರಿ. ನಾವು ಮಾಡ್ಕೊಂಡೀವಿ. ಮಾಡ್ಕೊಂಡು ಇಲ್ಲೆಲ್ಲ ಪ್ರಸಾದ, ಪ್ರಸಾದ ಅಂದ್ರೆ ಅಭಿಷೇಕ, ತೀರ್ಥ ಮತ್ತು ಕಾರ್ಯಕ್ಕೆ ಪ್ರಸಾದ ಕೊಡ್ತಾರೆ ನೋಡಿರಿ. Thank you so much.
Durga माता की जय। नारी शक्ति, नारी शक्ति।